ಬಂದಾಯ್ತು ಮನ ಮೆಚ್ಚಾಯ್ತು ಚೆನ್ನೈ ಶಾಪಿಂಗ್ ಮಾಲ್. ಟ್ರೆಡಿಷನ್ಗೆ ಲೇಟೆಸ್ಟ್ ಫ್ಯಾಷನ್ಗೆ ಚೆನ್ನೈ ಶಾಪಿಂಗ್ ಮಾಲ್. ಯಾವ ಟ್ರೆಂಡು ಬೇಕು ಆ ಟ್ರೆಂಡು, ಮದುವೆ ಶಾಪಿಂಗ್ಗೆ ನಂಬರ್ ಒನ್ ನಮ್ಮ ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್
ಈಗ ಧೂಳೆಪ್ಸಿ ಬಿಡೋಣ.
ಚೆನ್ನೈ ಶಾಪಿಂಗ್ ಮಾಲ್, ನಮ್ಮ ಚೆನ್ನೈ ಶಾಪಿಂಗ್ ಮಾಲ್.
ಕೇವಲ ರೂಪಾಯಿ ತೊಂಬತ್ತೊಂಬತ್ತುಗಳಲ್ಲಿ ಆರಂಭದ ಅತ್ಯಾಧುನಿಕ ಟ್ರೆಂಡಿಂಗ್ ವಸ್ತ್ರಗಳನ್ನು ಕೊಡುವ the Chennai shopping mall ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ಮಾರ್ಚ್ ಎಂಟರಂದು ಪ್ರಮುಖ ಸಿನಿ ತಾರೆಗಳು ಕೀರ್ತಿ ಸುರೇಶ್ ಮತ್ತು ನಿಶ್ವಿಕಾ ನಾಯ್ಡು ಅವರ ಹಸ್ತಗಳಿಂದ ಅದ್ದೂರಿ ಆರಂಭ. ತೆಲಂಗಾಣ, ಆಂಧ್ರಪ್ರದೇಶ್, ಮಹಾರಾಷ್ಟ್ರಗಳಲ್ಲಿ ನಂಬರ್ ಒನ್ ಫ್ಯಾಷನ್ ಮಾಲ್ ಈಗ ನಮ್ಮ ರಾಯಚೂರು ಮಹಾನಗರದಲ್ಲಿ. ತಪ್ಪದೇ ಸಂದರ್ಶಿಸಿ the Chennai shopping mall, station road, public gardens ಎದುರೇ, ರಾಯಚೂರು.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಯುಗಮಾನೋತ್ಸವದ ಅಂಗವಾಗಿ ಮಂಗಳವಾರ ಹಿರೇಮಠದಿಂದ ಸಾರೋಟದಲ್ಲಿ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಭಾವಚಿತ್ರದೊಂದಿಗೆ ಬೈಕ್ ರ್ಯಾಲಿ ಮುಖಾಂತರ ಹೊರಟು ಬೈಪಾಸ್ ವೃತ್ತದಲ್ಲಿರುವ ಜಗದ್ಗುರು ಆದಿ ರೇಣುಕಾಚಾರ್ಯರ ಪುತ್ಥಳಿಗೆ ಗೌರವ ನಮನ ಸಲ್ಲಿಸಿ ಅಲ್ಲಿಂದ ಜಿಲ್ಲಾ ವೀರಶೈವ ಮಹಾಂತೇಶ ಕಲ್ಯಾಣ ಮಂಟಪದಲ್ಲಿ ವೇದಿಕೆ ಕಾರ್ಯಕ್ರಮ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆರಂಭವಾಗಲಿದೆ ಎಂದು ತಿಳಿಸಿದರು.
ರೇಣುಕಾಚಾರ್ಯ ಜಯಂತಿಯನ್ನು ವಿಜೃಂಭಣೆಯಿಂದ ಜಿಲ್ಲಾಡಳಿತ ಮತ್ತು ಸಮಾಜದ ವತಿಯಿಂದ ಮಾಡ್ತಾ ಇದ್ದೇವೆ. ಅದನ್ನು ತಾವು ಹೆಚ್ಚಿಗೆ ಪ್ರಚಾರ ಕೊಟ್ಟು ಎಲ್ಲರನ್ನೂ ಬರುವಂತೆ ಮಾಡಬೇಕೆಂದು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳಿಕೊಳ್ತೇನೆ. ಡೀಟೇಲ್ಸ್ ತಮ್ಗೆ ಆಲ್ ಆಲ್ರೆಡಿ ಕೊಟ್ಟಿದ್ದೇವೆ. ಇನ್ನೊಂದು ಸಲ ಹೇಳೋದಾದರೆ, ಈ ಕಾರ್ಯಕ್ರಮವು ಎಂಟು ಗಂಟೆಗೆ ದಿನಾಂಕ ಹನ್ನೆರಡನೇ ತಾರೀಕು ಬೆಳಗ್ಗೆ ಮೂ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪ ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಎಂಟು ಗಂಟೆಗೆ ಪ್ರಾರಂಭವಾಗುತ್ತೆ ಮೆರವಣಿಗೆ. ಜಗದ್ಗುರುಗಳ ಭಾವಚಿತ್ರವನ್ನು ಮೆರವಣಿಗೆ ಮಾಡುತ್ತಾ ಸಾರೋಟ ಉತ್ಸವವನ್ನು ಮಾಡಿ ಆ ಭಾವಚಿತ್ರವು ಇರುವ ರೇಣುಕಾಚಾರ್ಯ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ವೀರಶೈವ ಸಮಾಜ ತಲುಪಿ ಬೈಕ್ ರ್ಯಾಲಿ ಮುಖಾಂತರ ಈ ಮೆರವಣಿಗೆ ಆಗುತ್ತೆ. ಅಲ್ಲಿಂದ ಹನ್ನೊಂದು ಗಂಟೆಗೆ ಜಿಲ್ಲಾ ವೀರಶೈವ ಮಹಾಂತೇಶ್ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಲ್ಲಿ ಜಿಲ್ಲಾಧಿಕಾರಿಗಳನ್ನು ಮೇಲ್ಗೊಂಡು ಉಳಿದ ಎಲ್ಲ ಅಧಿಕಾರಿಗಳು ಆ ಇದರಲ್ಲಿ ಉಪಸ್ಥಿತರಿರ್ತಾರೆ. ತಾವುಗಳು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಅದನ್ನು ಪ್ರಚಾರದ ಮುಖಾಂತರ ಮತ್ತು ತಮ್ಮ ರೇಣುಕಾಚಾರ್ಯರ ಬಗ್ಗೆ ಒಂದು ನಾಲ್ಕು ಮಾತು ಬರೆದು ಇದನ್ನ ಹೆಚ್ಚಿಗೆ ಪ್ರಚಾರ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಆಗಿತ್ತು.
ಧರ್ಮದಲ್ಲಿ ಉಲ್ಲೇಖ ಕೇಳು ಬಂದಿದೆ. ಅವರು ಹುಟ್ಟಿದ್ದು ಜಯಂತಿ ಇಲ್ಲ ಇಲ್ಲ ಅಷ್ಟೇ. ಫಾಲ್ಗುಣ ಶುದ್ಧ ತ್ರಯೋದಶಿ ನಾಳೆ ಏನು ಸರ್ಕಾರ ಏನು ಘೋಷಣೆ ಮಾಡಿದೆ ಅಲ್ಲ, ಅವತ್ತಿನ ದಿನಕ್ಕೆ ಜಯಂತಿ ಅಂತ ಕರಿತೀವಿ. ಅದನ್ನು ಯುಗಮಾನೋತ್ಸವ ಅಂತೂ ಕೂಡ ಪೀಠದಲ್ಲಿ ಆಚರಣೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ಲ ಪೀಠಗಳಲ್ಲಿ, ಎಲ್ಲ ಮಠಗಳಲ್ಲಿ ಮೌಖಿಕವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈಗ ಅವರದ್ದು ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಯುಗಮಾನೋತ್ಸವ ಅಂತೇಳಿ ಮನವಿ ಪತ್ರದಲ್ಲಿ ಕೂಡ ಉಲ್ಲೇಖ ಕೊಟ್ಟಿತ್ತು ಸರ್ಕಾರಕ್ಕೆ. ಬರೀ ಜಯಂತಿ ಅಷ್ಟೇ ಇದೆ. ಯುಗಮಾನೋತ್ಸವ ಅಂತಂದ್ರೆ ಯುಗ ಯುಗದಲ್ಲಿ ಕೂಡ ಅವತಾರ ಮಾಡಿರ್ತಕ್ಕಂಥ ಮಹಾಪೂಜ್ಯರು.
ಈ ಈಗ
ಪ್ರತಿ ವರ್ಷವೂ ಕೂಡ ಯುಗಮಾನೋತ್ಸವ.
ಸರ್, ಈಗ ರೇಣುಕಾಚಾರ್ಯ ಅವ್ರ.
ಸರ್ಕಾರದಲ್ಲಿ ಗೊಂದಲ ಆಗಿದೆ, ಆಮೇಲೆ ನಮಗೂ ಕೂಡ ಗೊಂದಲ ಆಗಿದೆ. ಏನಂತ ಕೇಳಿದ್ವಿ, ಮೊದಲು ಮಧ್ಯದಲ್ಲಿ ಸ್ಥಾಪನೆ ಮಾಡ್ಬೇಕಂತ ತಿಳ್ಕೊಂಡು ನಾವು ನಿರ್ಣಯ ಮಾಡಿಕೊಂಡು ಮನವಿ ಪತ್ರ ಕೊಟ್ಟಿದ್ವಿ. ಅದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಹಿಂಗಾಗಿ ಮಧ್ಯದಲ್ಲಿ ಸ್ಥಾಪನೆ ಮಾಡಕ್ ಬರೋದಿಲ್ಲ ಮತ್ತು ಆ ರಸ್ತೆ ಅಗಲೀಕರಣ ಕೂಡ ಆಗ್ತದಂತ. ಹಿಂಗಾಗಿ ಈಗೇನು ನಮ್ಮ ಸಮಾಜದ ಬಸವೇಶ್ವರ ಪುತ್ಥಳಿ ಏನು ಸ್ಥಾಪನೆ ಮಾಡಿದಾರಲ್ಲ, ಅದೇ ರೀತಿಯಲ್ಲಿ ಈ ಕಡೆ B S N L tower ಕಡೆ ಏನಾಗಿರ್ಬೋದು, ಅಥವಾ ಈ ಕಡೆ ಒಂದು ಡ್ರಾಪ್ ಇದೆ ಸೆಂಟರ್ನಲ್ಲಿ, ಅದೇ ಸರ್ಕಲ್ನಲ್ಲಿ ಆ ಕಡೆ ಆಗಿರ್ಬೋದು, ಅಥವಾ ವಾಯವ್ಯ ದಿಕ್ಕಿನಲ್ಲಿ ಆಗಿರ್ಬೋದು, ಮೂರು ಕಡೆ ಯಾವುದಾದ್ರೂ ಕೂಡ ಒಂದು ಅನ್ನೋದನ್ನ ಚಾಯ್ಸ್ ಮಾಡಿ ನಿಮಗೆ ಗಮನಕ್ಕೆ ತರ್ತೀನಿ ಅಂತ ಹೇಳ್ಕೊಂಡು ಎನ್ ಎಸ್ ಬೋಸರಾಜ್ ಅವರ ಮಗ ರವಿ ಬೋಸರಾಜ್ ಅವರು ನಮಗೆ ಮನವಿ ಪತ್ರ ಕೊಟ್ಟಿದ್ದಾರೆ. ಈ ವರ್ಷ ಮಾಡ್ಬೇಕಂತೇಳಿ ಇದು ಮಾಡಿದ್ರದು ಇನ್ನೂ ಆಗಿಲ್ಲ. ಮುಂದಿನ ವರ್ಷದ ಪಟ್ಟಿಗೆ ಅದು ಒಂದು ಸುಂದರವಾಗಿರ್ತಕ್ಕಂಥ ಪುತ್ಥಳಿಯನ್ನು ಮತ್ತು ಮಂಟಪನ ನಮ್ಮ ಇವರು ಜಿಲ್ಲಾಧಿಕಾರಿಗಳ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿರದೇನೋ ಒಂದು ವೃತ್ತ ಇದೆ ಅಲ್ಲ, ಅದೇ ಆಕೃತಿಯಲ್ಲಿ ಮಾಡ್ತೀವಿ ಅಂತ ತಿಳ್ಕೊಂಡು ಅವ್ರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಬೃಹನ್ಮಠ ಸೋಮವಾರಪೇಟೆ ಹಿರೇಮಠ, ಮಂಗಳವಾರಪೇಟೆ ಹಿರೇಮಠ ಶ್ರೀಗಳು ಪತ್ರಿಕಾಗೋಷ್ಠಿಯಲ್ಲಿ ಇದ್ದರು.